ಅದಕ್ಕೆ ನೋಡಿ ಚೆನ್ನಾಗಿದಾವ ಅಲೆ.
ಓಹೋ, ಏನವ ಏನೋ ಮರ್ದಾಗ್ಲವಲ್ಲ, ಎಲ್ಲಿ ತಕೊಂಡೆ?
ಏನ ಅಂತ ಕಡಿದಾನೆ ಸುಬ್ಬನು ಕೆಂಪಿನ ತಂದ್ಕೊಟ್ಟಿರೋದು, ಸುಬ್ಬ ಸುಬ್ಬ ಮಾಡ್ಸಿರೋದು.
ಓಹೋ, ಪರವಾಗಿಲ್ವಲ್ಲ, ಯಾಕೋ ಮಾಡಿಸ್ಕೊಟ್ಟವನೆ.
ಉಂಕನ್ರಿ ಮಾಡಿಸ್ಕೊಟ್ಟವನೆ, ಅಕ್ಕನ್ಗೂ ತಂದವನೆ.
ಅದಕ್ಕೆ ಗೊತ್ತಿದ್ದಾನ? ಹ್ಞೂ, ತರ್ಲಿ ಬಿಡು ಪಾಪ, ಅದಕ್ಕೇನು ಇಕ್ಕಳ್ಳಂತೆ.
ಚೆನ್ನಾಗಿದಾವ ನೋಡಿ, ಚೆನ್ನಾಗ್ ಕಾಣ್ತದ.
ಉಂಕಲೇ ಚೆನ್ನಾಗವೆ, ಎಷ್ಟು ಸತಿ ಹೇಳೋದು? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಿಲ್ವಾ? ಚೆನ್ನಾಗವೆ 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 ಅಂತ ಎಷ್ಟು ಸತಿ ಹೇಳ್ಬೇಕು? ಕೇಳಿದ ಕೇಳು ಹುಚ್ಚು ಬರ್ಸ್ತಾ ಇದೆಯಲ್ಲ.
ಅಯ್ಯಯ್ಯಯ್ಯ, ಏನು ಹೇಳ್ಬಿಟ್ರೆ ನೀವು ಕಳ್ಕೊಬಿಟ್ಟಿಯಾ? ನನ್ನ ಮಗ ಅಪ್ರೂಪ್ತಂಗೆ ಏನೋ ತಂದ್ಕೊಟ್ಟವನೆ, ಅದಕ್ಕೆ ಹಂಗ್ ಕಾಣೋದು ಅಂತ ಹೇಳು ಅಂದ್ರೆ ಹಿಂಗಂತೀಯಲ್ಲ ನೀನು.
ಕೂತ್ಕಲೆ ಬಾಯಿ ಮುಚ್ಕೊಂಡು. ಈಗ ಮಾತು ತಂದ್ಬಿಟ್ಟಾನೆ ಅಂತ ಹಿಂಗೆ ಮಾತಾಡ್ತಿದ್ಯಲ್ಲ. ಈ ಗ್ಯಾನೆಲ್ಲಿ ಹೋಗಿತ್ತು ಹಳಿ ಮೈನ ಜೊತೆ ಹಾಕೊಂಡು ಮಗಳ ಜೊತೆ ಹಾಕೊಂಡು ಆಡ್ಬಾರ್ದು ಅವತಾರ ಆಡ್ತಿದ್ದಲ್ಲ. ತೋಟದ ಮನೆ ಕರ್ಕೊ ಬಂದಿರ್ಸ್ಕೊಂಡಿದ್ದಲ್ಲ, ಮತ್ತೆಲ್ಲ ಈಗ ನೀನು ಕರ್ಕೊಂಡು ಹೋಗಿ ಅವ್ರ ಊರು ಕರ್ಕೊಂಡೇ ಹೋಗ್ಲಿಲ್ಲ. ದುಡ್ಡು ಸಿಕ್ಕ ತಕ್ಷಣ ಬುರುಟೋದ್ರು ನೀನ.
ಅಯ್ಯೋ ಬಿಡು ಮರೆಯ, ಇನ್ನೇನು ಮಾಡಿಯೇ? ನನ್ನ ಮಗ ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ನನ್ನ ಮಗ ಬರ್ನೇ ಬೇಡ ಕಂಡೀಷನಾಗಿ ಅಂದಕನ್ ಮರೆಯ. ನಾನು ಏನು ಮಾಡಿದೆ ಅವನಿಗೆ? ನೋಡು, ಬಾಡಿಗೆ ಬಂಕ ಕಟ್ಕೊಂಡು ವನವಾಸ ತತ್ತಾರಲ್ಲ ಅಂತ ನಾನು ಅಯ್ಯೋ ಪಾಪ ಬವ್ವ ಬೈತ್ಕೊ ಅಂತ ಕರ್ಕ ಬಂದೆ. ಗಂಡು ಬಿಡ್ತವೆ ಇಬ್ರಿಗೂ ಮನ್ಸತ್ವಿಲ್ದನೇ ಅವನು ಬರೋ ಹೋಗವತ್ ನಾನು ಎಂತೆ ಮಾತನ್ಬಿಟ್ಟ ಗೊತ್ತಾ? ನಿಮ್ಮವ್ವ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಬಾಕ್ಲು ಬರಕೂಡ್ದು, ಹುಷಾರು ಅಂದ್ಬಿಟ್ಟು ಹೋಯ್ತಾನಲ್ಲ ಅಂತ. ಇನ್ನೇ ಮೋಸ ಯಾಕೆ ಏನು ಮಾಡಿದೆ ನಾನು? ಬರೀ ಅವ್ರ ದುಡ್ಡು ಪಡ್ಡು ಎಲ್ಲನೂ ಅವನಿಗೆ ಅವನಿಗೆ ಕೊಟ್ಕೊಂಡು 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 ನಾನು ಅವ್ರ ಮನೆ ಭಾಗ ಮಾಡಿಸ್ಕೊಂಡು ಮಾಡಿಕ್ಕೆ ಏನು ಉಪಯೋಗ ಆಯ್ತು ಮರೆಯ? ಹಿಂಗ ಬುದ್ಧಿ ಕಲಿಯೋದವನು. ಹೊಸಿ ಬೇಜಾರಾಯ್ತಾ ಇಲ್ಲ ನನಗೆ. ನೆನ್ನೆ ಮನೆಯಿಂದನೂ ಅದೇ ಒಂದು ಏತೆ ಮನ್ಸಿಗೆ ಅಂಟಿಸ್ಕೊಂಡಂಗೆ ಆಗ್ಬಿಟ್ಟದ ನನಗೆ. ಹಿಂಗೆ ನಮ್ಮ ಹೊಟ್ಟೆ ಉರ್ಸೋದು, ನಮ್ಮ ಹಳೆತನ ಅರ್ಥವೇ ಮಾಡ್ಕೊಳಕ್ಕಿಲ್ವಲ್ಲ ಇವರು. ಅವ್ನು ಹೆಂಗಾರಲ್ಲ, ಅವ್ನು ಯಾರ ಮನೆ ಮುಂಡೆ ಮಗ. ನಿನ್ನ ಮಗಳು ಅವನು ಮುಂದ್ಗಡೆಲೆ ನಿಮ್ಮವ್ವ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬರಂಗಿಲ್ಲ ಅಂತ ಅವನಂದ್ರೆ ಯಾಕಂಗಂದೀಯ ನಿನ್ನ ನಮ್ಮ ಅವನಿಗೆ ಅಂತ ಒಂದು ಮಾತು ಬರ್ನಿವಲ್ಲ ನಿನ್ನ ಮಗಳಲ್ಲಿ? ನಿನ್ನ ಮಗಳು ನಾನು ಏನನ್ನೇ ಮಾಡಿದೆ ಮರೆಯ? ಏನನ್ನೇ ಏನು ಮೋಸ ಮಾಡಿದೆ ನಾನು? ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ಕಣ್ ಮರೆಯ. ಅಯ್ಯೋ ಬಿಡು, ಸುಮ್ಮನೆ ನಾವು ನಾಯಿಗೆ ಮಾಡಿ ನಾತ ಕುಡ್ದಂಗೆ ಸುಮ್ಮನೆ ನಾನು ಅವ್ರಿಗೆ ಆಸೆ ಮಾಡೋದು ತಪ್ಪು ಅಂತ ಗೊತ್ತಾಯ್ತು ನನಗೆ. ಇನ್ಯಾವ ಮಗಳು ಬೇಡ, ಯಾವ ಒಳಿ ಮೈನೂ ಬೇಡ ಕಣಪ್ಪ. ಯಾವತ್ತಿದ್ರು ನನ್ನ ಮಗನೇ ನನಗೆ ಆಗೋದು. ನೋಡು ಈಗ ಎತ್ತಿಗೆ ಮಂಗಳಾಚರಣೆ ಮಾಡ್ಸಕ್ಕೆ ಹೋದಾಗಲೇ ಮಾಡಕ್ಕೆ ಹಾಕಿದ್ನಂತೆ ವಾಲೆಯ ಅಕ್ಕನಿಗೂ ನನಗೂ. ದುಡ್ಡು ಸಾಲದ ಹೊತ್ತು ಇಸ್ಕೊ ಬಂದಿತ್ತಿಲ್ಲ ಅವನು. ಮಧ್ಯಾಹ್ನಾಗಿ ಇಬ್ರು ಹೋಗಿ ಇಸ್ಕೊ ಬಂದ್ರು ಕಣ್ಮರೆಯ. ನೋಡು, ನನ್ನ ಮಗ ಆಗಿರೋದಕ್ಕೆ ಮಾಡ್ದೆ. ಅವ್ನು ಮಾಡ್ತಿದ್ನ ಅಳಿಮಯ್ಯ ಅಳಿಮಯ್ಯ, ಯಾವತ್ತಿರು ಅಳಿಮಯ್ಯ ತಾನೆ ಮಗ ಈಗ ಕದ್ದದ ಮರೆಯ. ಹಾಂ, ನೀನೇ ಹೇಳು ಮತ್ತೆ. ಅಯ್ಯಪ್ಪ, ನನಗೆ ಹೊಸಿ ಖುಷಿಯಾಗಿ ನೀನು ನನ್ನ ಮಗನ ಬಗ್ಗೆ ನೆನ್ಸ್ಕೊಂಡು ಯಾವತ್ತಿದ್ರು ನನ್ನ ಮಗ ನನ್ನ ಮಗನೇ ಸಾಕು. ಅಳಿಮಯ್ಯ ಯಾವತ್ತಿದ್ರು ವರ್ಲೋನೆ, ಅವನು ಯಾವತ್ತೂ ನನ್ನ ಮಗ ಆಗಕ್ಕಾಗ್ತಿಲ್ಲ ಕಣ.
ಅಯ್ಯೋ ಇರೋ ಇರೋ, ನಿನ್ನ ಬುದ್ಧಿ ಎಷ್ಟು ತಿಸ್ಕಂಟ ಏನೋ ವಾರಾಗಿರ ತಕೊಟ್ಟಾನೆ ಅಂದ್ಬಿಟ್ಟು ಹಿಂಗೆ ಬುಳ್ಳಾಟದ ಮಾತಾಡ್ತಾ ಇದೀ. ನಿನ್ನ ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣ್, ಸುಮ್ ಕೂತ್ಕಲೆ. ಏನೇ ಆದ್ರೂ ಸಿಕ್ಕಿಲ್ಲ ಮಗಳು ಮಗಳು ಅನ್ಕೊಂಡು ಮಗಳ ಕಡೆಗೆ ಹೋಯ್ತೀಯ ಹೊಲ್ಕತಿಯ ಹೊರ್ತು ಯಾವತ್ತು ಮಗ ಅಂತ ನೀನು ನೋಡಕ್ಕಿಲ್ಲ ಕಣ್, ಸುಮ್ ಕೂತ್ಕೋ. ಸುಮ್ಮನೆ ಯಾಕೆ ಇದು ಮಾಡಿ ಜಾಸ್ತಿ ಮಾತಾಡಿಯೇ.
ಸುಮ್ ಕೂತ್ಕೋ. ಓಹೋ, ನಾನು ಯಾವಾಗಪ್ಪ ಇವು ಯಾವಾಗ ನನಗೇನಪ್ಪ ಇದ್ದಿದ್ದು ತೋಟದ ಮನೆಗೆ ಬಂದ್ಮೇಲೆ ಒಂದ್ಸತಿನೋ ಹೂವು ಅನ್ಕೊಂಡು ನೋಡಕ್ ಬರ್ನಿವಲ್ಲ ಅಂತ ನಾಲ್ಕು ಮಾತು ಕ್ವಾಪ ಹತ್ತಿತ್ತು. ದಿಟ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಿನ್ನ ಮಗ ಬರ್ಬೇಕಾಗಿತ್ತು, ಬಂದು ಮಾತಾಡ್ಸ್ಕೊಬರಕ್ಕಾಗಿತ್ತಿಲ್ಲ ಅವ್ವ ಗಿವ ಅನ್ಕೊಂಡು ನಂಗೆ ಸಮಾಧಾನ ಆಗಿತ್ತಿಲ್ಲ ಮನ್ಸಿಗೆ. ನನಗೆ ಎಷ್ಟು ಕೊಟ್ಟುರ್ದದು. ನಾನು ಸಾಕಿಲ್ವಾ ಸಲ್ವಿಲ್ವಾ, ಎತ್ತಿ ಒತ್ತಿ ಸಾಕಿ ಸಲ್ವಿಲ್ವಾ? ನಿನ್ನ ಮಗ ಬರ್ದಾನೆ ಇದ್ನಲ್ಲ ಅದಕ್ಕೆ ನನಗೆ ಅಂದಿದ್ದು.
ಅಯ್ಯ, ಸರಿ ಬಿಡು, ನೀನು ಒಳಗೆ ಚೆನ್ನಾಗಿ ಹೇಳ್ತಾ ಇದೀಯ. ಏನೋ ನಮಗೆ ಮಾಡ್ದಾರು ಸಿಕ್ಕಿಲ್ಲ, ಬದುಕ್ಲಿ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಬದುಕ್ಲಿ ಕಣಪ್ಪ. ನಮ್ಗೇನು ಮಾಡಲಿ ಅಂತ ಅಂದ ನಾನು. ಅಯ್ಯೋ ಏನೋ ನಾನು ಇವನು ಬೇಡ ಅಂತಿದೆ, ಬೇಡಕ್ಕಂತೆ ಮಡಿಕವ ನೀನೇ ಅಂದೆ ಅವಳಿಗೆ ಕೆಂಪಿಗೆ. ಇಲ್ಲ ಕಣತ್ತೆ, ನಿಮ್ಗೆ ದೊಡ್ಡತ್ತೆಗೂ ಒಂದೇ ಥರ ವಾಲೆ ಮಾಡಿಸ್ಕೊಡೋದು ಅಂದ್ಬಿಟ್ಟು ಮಾಡಕ್ಕೆ ಹಾಕ್ಬಿಟ್ಟು ಬಂದಿದ್ದ ಅವತ್ತೆ ಕಂತ ತಕಳಿ ತಕಳಿ ಅಂತ ಹಿಂಸೆ ಮಾಡೋದು ಕಣ್ಮರೆಯ. ಇಲ್ಲಾಂದ್ರೆ ಇಸ್ಕೊತಿತ್ತಿಲ್ಲ ನಾನು. ಬೇಡವೇ ಬೇಡ ಅಂತ ಕಂಡೀಷನ್ ಬೇಡ ಅಂದಿದ್ದೆ ನಾನು. ಬೇಡ ಕಣವ ಕೆಂಪಿ ಅಂತ ಅಂದೆ. ಹಂಗೂ ಹಿಂಸೆ ಮಾಡಿ ಇಕ್ಕಳಿಯತ್ತೆ ಇಕ್ಕಳಿಯತ್ತೆ ಅನ್ಕೊಂಡು ಹಿಂಸೆ ಮಾಡಿ ಕೊಡ್ತಲ್ಲ. ಇನ್ನು ಇಸ್ಕೊಂಡಿನಾರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಇಕ್ಕಿಸ್ಕೊಂಡೆ ಕಣ್ಮರೆಯ. ಹಾಂ.
ಆಯ್ತು ಆಯ್ತು ಬಿಡು, ಪರವಾಗಿಲ್ಲ, ಯಾಕೆ ಬೇಡ ಅಂದಿಯೇ? ಪ್ರೀತಿಯಿಂದ ಮಾಡಿಸ್ಕೊಡ್ತಾವ್ರೆ, ಬೇಡ ಅನ್ನಕ್ಕದ. ನೀನಾರು ಅಷ್ಟು ದುಡ್ಡು ಬಂದ್ರುವೆ, ಅಷ್ಟು ಕಾಸು ಬಂದ್ರುವೆ ನನ್ನ ಸೊಸೆಗೆ ಒಂದು ಮೂಗ್ಬಟ್ಟು ಮಾಡಿಸ್ಕೊಡೋದ ಅನ್ನೋದು ಬರ್ಲಿಲ್ಲ ನಿನಗೆ. ಏನು ಮಾಡ್ಸಿದೀನಿ ನೀನು ಬೆಣ್ಣಿಗೆ? ಹಾಂ, ಆ ಪಾಟಿ ದುಡ್ಡು ಮಡಿಕೊಂಡು ಮಗಳಿಗೆ 10 ಲಕ್ಷ ದುಡ್ಡು ಕೊಟ್ಟೆ, ಬೇಕಾದಂಗೆ ಮಾಡಿದೆ. ಆಮೇಲೆ ಬಡ್ಡಿ ದುಡ್ಡು ಅದು ಇದು ಅಂದ್ಬಿಟ್ಟು ಮಗಳಿಗೆ ಯಾರನ್ನೋ ಕಾಣ್ದಂಗೆ ತಿಮ್ಮನ ಫೋನಿಂದ ದುಡ್ಡು ಹಾಕಿಸ್ದೆ, ಅಷ್ಟೆಲ್ಲ ಮಾಡಿದೆ. ಅದ್ರ ಬದಲಿಗೆ ನಿನ್ನ ಸೊಸೆಗೆ ಏನಾದ್ರು ಒಂದೇ ಒಂದು ಬದುಕು ಮಾಡಿಸ್ಕೊಟ್ಟಿದ್ರು ನಮ್ಮ ಅತ್ತೆ ಮಾಡಿಸ್ಕೊಟ್ಲು ಅಂತ ನೆನ್ಸ್ಕೊತಿತ್ತಿಲ್ವಾ? ನೀನು ಬುದ್ಧಿ ಕಲಿಯಕ್ಕಿಲ್ಲ ಕಣ್ ಸುಮ್ಕಿರ್ಲೆ, ಬುದ್ಧಿ ಕಲಿಯಕ್ಕಿಲ್ಲ ಕಣ್ ಸುಮ್ಕಿರು. ಏನು ನನಗೇನು ಹೊಟ್ಟೂರಿಯಲ್ಲ ನಾನು ಹೇಳೋದು. ಎಷ್ಟೇ ಆದ್ರೂ ನಮ್ಗೆ ಮಾಡ್ಬೇಕಾದ್ರೆ ನಮ್ಮ ಮಗ ಸೊಸೆ, ನಾವು ಅವ್ರನ್ನ ಎಷ್ಟು ಪ್ರೀತಿಯಾಗಿ ಕಾಣ್ಕೋತೀವಿ ಅಷ್ಟು ನಮಗೆ ಒಳ್ಳೆ ತಾನೇ. ನಿನಗೆ ತಿಳುವಳಿಕೆ ಇಲ್ಲ, ನಾನು ಏನಾರು ಹೇಳಕ್ಕೆ ಬಂದ್ಬಿಟ್ರೆ ಅಲ ತಲ ಅಂತ ಮಾತಾಡ್ತೀಯೆ. ಅದಕ್ಕೆ ನಾನು ಏನು ಮಾತಾಡೋದೇ ಬೇಡ, ಯಾಕೆ ಮಾತಾಡಿ ಏನು ಪ್ರಯೋಜನ ಅಂದ್ಬಿಟ್ಟು ನಾನು ಪಡ್ನ ಸುಮ್ಮನಿರೋದು.
ಅಯ್ಯೋ, 10 ಲಕ್ಷ ದುಡ್ಡು ಏನು ಮಡಿಕೊಂಡಿದ್ದಾಳ, ಕೊಟ್ಬಿಟ್ಲು ಕಣ್ರಿ. ಅಕೌಂಟ್ಗೆ ಹಾಕ್ಬಿಟ್ಟು ನೆನೆ ದಿಸ್ಲಯ್ಯ ಫೋನ್ ಮಾಡಿದ ಅವನು, ನಿನ್ನ ಅಳಿಮಯ್ಯ ಫೋನ್ ಮಾಡಿ ಮಾದೇವನ್ಗೆ, ನೋಡಪ್ಪ ನಿಮ್ಮ ಅಜ್ಜಿ 10 ಲಕ್ಷ ದುಡ್ಡು ಕೊಟ್ಟಿತ್ತಲ್ಲ, ಅದನ್ನ ಅಕೌಂಟ್ಗೆ ಹಾಕಿವಿ ಅಂದ್ಬಿಟ್ಟು ಅದೇನೋ ಸಿಪ್ಪ ವಾಟ್ಸಪ್ ಮಾಡಿದಂತೆ, ಅದೇನೋ ಫೋಟೋ ಕಳ್ಸಿದಂತೆ, ಅದನ್ನ ಸಿಪ್ಪ ನೋಡ್ಕೊಳ್ಳಿ ಅಂದ್ಬಿಟ್ಟು ಎಷ್ಟು 10 ಲಕ್ಷ ಅಂದ್ಬಿಟ್ಟು ಓದಿಸ್ದೆ. ಓದಿಸೋದಕ್ಕೆ 10 ಲಕ್ಷ ರೂಪಾಯಿ ಹಾಕೋದೆ ಕಣಜ್ಜಿ ಅಂತ ಅಂತು. ಹಾಕ್ಲಿ ಬಿಡ್ಲಾದೆ ನಾನು. ಅದೇನೋ ಧರ್ಮಕ್ಕೆ ಅದೇನೋ ಕೊಟ್ಟರೆ ಇತ್ಲು ತಗೊಂಡೋಗಿ ಮೊಳ ಹಾಕತ್ತಿದ್ರಂತೆ ಹಂಗೆ. ಏನೋ ನನ್ನ ಮಗಳು 10 ಲಕ್ಷ ಮುಡಿಕೊಳ್ಳಿ ಚೆನ್ನಾಗಿರ್ಲಿ ಅಂದರೆ ಅವನು 10 ಲಕ್ಷ ಇದ್ಬಿಟ್ಟು ತಗೊಂಡು ಅವಳ ಅಕೌಂಟಲ್ಲಿ ಇದ್ರೆ ಅವಳು ದುರಂಕಾರ ಜಾಸ್ತಿ ಆಯ್ತು, ದುಡ್ಡು ಕಂಡ್ಬಿಟ್ಟು ಗಂಡನ ಮರುವದಿ ಕೊಡಕ್ಕಿಲ್ಲ. ಅವಳಿಗೆ ದುಡ್ಡು ಬೇಡಕತ್ತೆ, ನಿಮ್ಮ ದುಡ್ಡು ನಿಮ್ಗೆ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಕೊಟ್ಟರೆ ಕೊಡ್ಲಿ ಬಿಡಿ. ಈಗೇನಂತೆ ಈಗ ಕೊಟ್ಟಿರ್ತಾನೆ ಏನು ಲಾಸಂತೆ, ಅದಕ್ಕೆ ಕೊಡು ಆಯಿತು ಅಂದ್ಬಿಟ್ಟು ಹಂಗಂತ ಅಂದಲ್ಲ ಅವತ್ತು. ಅದಕ್ಕೆ ಹಾಕ್ಸೋನೆ ಹಾಕ್ಸ್ಬಿಟ್ಟು ಬಿಲ್ ಕಳ್ಸಿದ.
ಸುಲಭವಾಗಿ ನೀನು ಅಳಿಮಯ್ಯ ದುಡ್ಡು ಬಿಚ್ಚಂಗಿಲ್ವಲ್ಲ, ಅದೇನು ಸಮಾಚಾರ?
ಆ ಇವಳು ಅಕ್ಕಿ ಕೊಂಡು ಹಾಕ್ಬಿಟ್ರೆ ಅದು ಇದು ಅಂತ ಇವಳು ಜಾಂಬ ತೋರಳಂತೆ. ಅದಕ್ಕೆ ನಮಗೆ ಬೇಡವೇ ಬೇಡ ನಿಮ್ಮ ದುಡ್ಡು, ನಮಗೆ ಬೇಡ ಅಂತ ಅಂದ್ಮೇಲೆ ಇನ್ನೇನು ದುಡ್ಡೇನು ಹೆಚ್ಚ ಕುಣಿತದ ನಮ್ಮ ತಾವು, ಬೇಡ ನಾನು ದುಡ್ಡು ಕೊಟ್ಬಿಡ್ತೀನಿ ಅಂತ ಸುಬ್ಬನ ಮುಂದ್ಗಡೆ ಕೆಂಪಿ ಮುಂದ್ಗಡೆ ಯಾಕೋ ಅಕ್ಕನು ಇತ್ತ ಕಡೆ, ಆಮೇಲೆ ಸಾಯ್ತ್ರಾಕ ಮುಂದ್ಗಡೆ ಎಲ್ಲ ಹಂಗಂದ, ಕೆಂಪಿ ಮುಂದ್ಗಡೆ ಎಲ್ಲ ಆಗ ಬೇಡ ಅನ್ನಕ್ಕದ, ದುಡ್ಡು ಬೇಡ ಬೇಡಕತ್ ನೀನೇ ಮಡಿಕಪ್ಪ ಅನ್ನಕ್ಕದ ಅವ್ರ ಮುಂದ್ಗಡೆ ಅಲ್ಲವ. ಆಯ್ತು ಕೊಡಿ ದುಡ್ಡ ಕೊಡ್ತೀನಿ ಅಂದ್ರೆ ಇನ್ನೇನು ಮಾಡೋಕ್ಕದು ಕೊಡು ಅಂದೆ. ಹಾಕ್ಸನೆ ಹಾಕ್ಸ್ಲಿ ಬಿಡು ಮರಿ, ಅದಕ್ಕೆ ಅದಕ್ಕೆ ತಲೆಗೆಡ್ಸ್ಕೋಬೇಕು, ಬೇಡ ಅಂದ್ರೆ ಇನ್ನೇನು ನಮ್ಮ ತಾವು ಹೆಚ್ಚಾಗಿ ಕುಣಿತದ ದುಡ್ಡು ಕೊಡ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದು ನಾನು ಸುಮ್ಮನೆ ಅಂತಾನೆ ಅನ್ಕೊಂಡಿದ್ದೆ. ದುಡ್ಡು ಅಂದ್ರೆ ಆಸೆ ಅವನಿಗೆ, ಅವ್ನು ವಾಪಸ್ ಕೊಟ್ಟಂಗೆ ಆಯ್ತಾ ಅಂತ ಸುಮ್ಮನೆ ಅಂತ ಅನ್ಕೊಂಡಿದ್ದೆ ನಾನು. ಅವನು ಈಜಿಗೆ ಹಾಕ್ಸವನೆ, ಹಾಕ್ಸ್ಲಿ ಬಿಡು ಇನ್ನೇನು ಮಾಡೋಕ್ಕಾಗದು.
ಹಂಗೂ ಒಡವೆ ಗಿಡವೆ ಏನು ಬುಡ್ಸಿಲ್ಲ ಅಂತ ಕಾಣಿಸ್ತದೆ. ಅವಳು ಏನು ಫೋನ್ ಗೀನ್ ಮಾಡಿಲ್ಲ ನಿನ್ನ ಮಗಳು ಕಣಪ್ಪ, ಫೋನ್ ಗೀನ್ ಮಾಡಿಲ್ಲ ಅವಳುವೆ. ನಾನು ಮಾಡಕ್ಕೆ ಹೋಗಿಲ್ಲ, ಮಾಡೋಕ್ಕಿಲ್ಲ ಇನ್ನು. ಅಯ್ಯೋ ಬಿಡು, ಏ ಸುಮ್ಮನೆ ಎಷ್ಟು ಮಾಡಿದ್ರು ಅಷ್ಟೇ, ನಾ ಹಿಂಗೆ ಮಾಡಿ ನಾಟ ಕೊಡ್ದಂಗೆ ಮುಡಿಯೋಕೆ ಎಷ್ಟು ಮಾಡಿದ್ರು ಅಷ್ಟೇ. ನಾನು ಇನ್ನು ಮಾಡೋಕ್ಕಿಲ್ಲ ಕಣ್ಮರಿಯ, ಏ ಮಾಡೋಕ್ಕಿಲ್ಲ. ಏನೋ ಅವ್ರ ಅಣ್ಣ ಅದಕ್ಕೆ ಕರ್ದಿ ಹಬ್ಬ ಉಣ್ಬೇಕು, ಬೌನ್ಸುರೇ ಬೌನ್ಸ್ಕೋಬೋದು, ಬಿಟ್ರೆ ಬಿಡ್ಬೋದು. ನಾನು ಅವ್ರ ಮನೆ ಮಕ್ಳಿಗೆ ಹೋಗೋಳು ಅಲ್ಲ, ನಾನು ಕರೆಯೋಳು ಅಲ್ಲ. ಗೊತ್ತಿಲ್ವಾ, ಅವ್ರು ಕರ್ಕತ್ತಾರೆ ಬೌನ್ಸ್ಕತ್ತಾರೆ, ನನಗೆ ಯಾಕೆ ಇನ್ನು, ನನಗೆ ಯಾಕೆ ಮಾಡ್ಬಿಟ್ಟು ಮಾಡ್ಬಿಟ್ಟು ಅದೇ ಮಾಡೋದು ಮಾಡಿ ಮಾರನಮ್ಮಿ ಚೇನ್ಸ್ಕೊಂಡ್ರು ಅಂತ ಮಾಡೋದು ಮಾಡಿ ತೋನ್ಸ್ಕೊಳಂತ ಹಣೆ ಬರ ನನಗೇನು ಬಂದಿರೋದು. ಮತ್ತೆ ಎಷ್ಟು ಮಾಡಿದ್ರು ಅಷ್ಟೇ, ಅವ್ರ ಕೈಲಿ ದೂರ್ಸ್ಗಳು ತಪ್ಪು ಹಾಕಿಲ್ಲ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾನು ತಲೆಗೆಡ್ಸ್ಕೊಳ್ಳಿಲ್ಲ ಕಣ್ಮರೆ.
ಆಯ್ತು ಬಿಡ್ಲೆ, ಅವ್ರ ಮನೆ ಬಂಗಾರ ಹೊತ್ಕೋತಾರೆ. ಒಡವೆನಾರು ಬಿಡ್ಸ್ಕೊಳ್ಳಿ, ಹೊಸ್ರಾರು ಬಿಡ್ಸ್ಕೊಳ್ಳಿ, ಎಲ್ಲಾರು ಕರ್ಕ ಹೋದಾಗ ಅವನಿಗೆ ನಾಚಿಗಾದಾಗ ಅವನೇ ಬಿಡ್ಸ್ಕೊಡ್ತಾನೆ ಸುಮ್ಕಿರು. ಬಿಡ್ಸ್ಕೊಡ್ತಾನೆ ಇರ್ಲಿ ಬಿಡು. ಈಗ ಯಾವ ಸೋಗಿ ಮಾಡ್ಬೇಕು ಅವಳು? ಈಗ ನಮ್ಮನೆ ಏನು ಸುಬ್ಬ ಎಷ್ಟು ಮಾಡ್ಸಿ ವಾರ ಜುಮ್ಕಿ ಮಾಡ್ಸಿದಂತೆ ಅವಿದ್ದವಂತಲ್ಲ, ಎಲ್ಲರೂ ಹೋಯ್ತಾ ಬತ್ತಾ ವಾರ ಜುಮ್ಕಿ ಗಿಲ ಜುಮ್ಕಿ ಇಟ್ಕೊಂಡು ಕಾಲ ಕಳೀಲಿ ಬಿಡು. ಈಗ ನಾವೇನು ಮಾಡಿಸ್ಕೊಟ್ಟಿದ್ದಾವ ದಬಾಯಿಸಿ ಬಿಡ್ಸ್ಕೊಂಡೇಬೇಕನ್ನಯ್ಯ ನೀನು? ಯಾಕೆ ನನ್ನ ಮಗಳು ಒಡವೆ ಬಿಡ್ಸಕ್ಕಿಲ್ಲ ಅಂದ್ ನೀನು? ನಾವು ಅವತ್ತು ಮಾಡ್ಸಿತಿಲ್ವಾ ಅಂತ ಅನ್ನಂಗಿತ್ತದ. ಅವ್ನು ಮಾಡಿಸಿದ್ದು ನಾನು ಇರ್ತಿ ಹಾಕೊಳ್ಳಿ ತೊಟ್ಕೊಳ್ಳಿ ಅಂತ. ಈಗ ಬೇಡವೇ ಬೇಡ ನಾನು ಇರ್ತೀವಿ ಒಡವೆ ಅಂತ ಅವ್ನಿಗೆ ಅನ್ಸಿದ್ಮೇಲೆ ನಾವೇನು ಮಾಡೋಕ್ಕದು? ಅದನ್ನ ನಾವು ಹೇಳೋಷ್ಟಿಲ್ಲ ಬಿಡು. ಆ ಕಡ್ರೆ ಆ ಕಳ್ಳಿ ಆ ಕಳ್ದಾರ ಇರಲಿ, ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು. ಅವ್ನು ಮಡಿಕೊಂಡಿರೋದು ಅವ್ನು ಮಾಡ್ಸಿದವ, ಅವ್ನು ಮಡಿಕೊಂಡವನೇ. ಅದೇನು ಮಾಡ್ಬೇಕು ಅನ್ಸ್ತದ ಅವ್ನು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು ಅಷ್ಟೇ. ಅವಳಿಗೂ ಹೇಳ್ಕೊಡು ನಾನು ಫೋನ್ ಏನು ಮಾಡಿದ್ರೆ.
ನಿನ್ಗೊಂತಾರೆ ಅವಳು ನನಗೆ ಫೋನ್ ಮಾಡಾಳ, ನನಗೆ ಮಾಡಕ್ಕಿಲ್ಲ ಕಣ್ಮರೆ. ಅವಳು ಫೋನೇ ಮಾಡ್ದಾರ ಇರ್ಲಾಕು. ನಾನು ಏನಂದೆ ಗೊತ್ತಾ, ಈ ಮಾತುಕತೆ ಎಲ್ಲ ಆಯಿತು. ಅವನು ಪದ್ಮನ ಆಟ ಕೇಳ್ಕೊಂಡು ಸಾಮಾನು ಸರಂಜಿ ಅಂತ ತುಂಬ್ಕೊತಿದ್ನಂತೆ ಎಲ್ಲಿ ತೋಟ ತಾವು. ಆಗ ನಾವು ಇಲ್ಲಿ ನಡ್ಕೊ ಹೋಯ್ತಿದ್ವಲ್ಲ, ನೀನು ನೋಡಿ ಮಗ ಎತ್ತಿ ಅಂತ ಮಾತಾಡ್ಬೋ ಅಂದ್ಬಿಟ್ಟು ನಿಮ್ಮ ಮಗ ನಿನ್ನ ಗಂಡ ಆ ಮನೆ ಮಕ್ಳು ಕಾಲು ಹಾಕಂಗಿಲ್ಲ ಅಂದ್ಬಿಟ್ನಲ್ಲಿ ನಿಮಗ. ಅಲ್ಲ ಹಿಂಗೂ ಬುದ್ಧಿ ಕಲ್ತಾರ, ನಾನು ಮಾಡಿರೋದೆಲ್ಲ ಮರ್ತ್ಬಿಟ್ನಲ್ಲ ಅಂತ ಅಂದೆ. ಅಷ್ಟಕ್ಕೆ ಅವೋ ಸುಮ್ ಕೂತ್ಕೊಂಡು ನೀನೇನು ಒಳ್ಳೆ ಮಾಡಿನಿ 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 ಅಂತೀಯಲ್ಲ, ಈಗ ಅವನು ಬೇಡ ಅಂತವನಲ್ವವ, ನಮ್ಮ ಮನೆ ಮಕ್ಳು ಕಾಲು ಹಾಕ್ಬೇಡ ಅಂತವನಲ್ವಾ, ಬರ್ನೇ ಬೇಡ, ಬಂದೇನಾಯ್ತಿತ್ತು ನೀನು ಬರಬೇಡ ನೀನು, ಒಳ್ಳೆ ನಿಂದೊಳೆ ಸರಿ ಕಣವ, ಬರ್ನೇ ಬೇಡ ಬಿಡವ, ಅವ್ನು ಬೇಡ ಅಂದಮೇಲೆ ಅವನಾಗ ಅವ್ನ ಪ್ರೀತಿನ ಕರೆಗಂಟು ನೀನು ಬರಬೇಡ, ಮುಗ್ದೇವೈತಲ್ಲ ಇನ್ನೇ ತಲೆಗೆಡ್ಸ್ಕೊಂಡು ನೀನು ಅಂತ ಅಂತಾಳಲ್ಲ ಇವಳು. ನಾನು ಯಾಕೆ ಮರೆ ಕರ್ಕೊ ಬಂದಿದ್ದೆ ನಾನು ತೋಟದ ಮನೆಗೆ, ಯಾಕೆ ಕರ್ಕೊ ಬಂದೆ ನಾನು? ಯಾ ಇವಕ ಮಾಡೋದು ನಾ ಹಿಂಗೆ ಮಾಡಿ ನಾತ ಕುಡ್ದಂಗೆ ಬೇಡ ಬಿಡು, ನಾನು ಹಿಂಗೆ ಫೋನು ಮಾಡಲ್ಲ, ನಾನು ತಿರುಗೂ ನೋಡಲ್ಲ.
ಸರಿಯಾಗಿ ಮಾಡಾಳ ಮಾತ್ರ ನಿನ್ನ ಮಗಳು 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 ಅನ್ಕೊಂಡು ನೀನು ಆಡ್ತಿದ್ಕುವೆ. ಅವಳು ಒಂದಿರೋದಕ್ಕೂ ಸರಿಯಾಗಿ ಅಪ್ಪನ ಗುಡ್ತಾಳೆ ಸರಿಯಾಗಿ ಅಂದೊಳಕದ್ ಬಿಡು. ಅಷ್ಟೇ ಎಲ್ಲ ಇನ್ನೂ ಅನ್ಬೇಕು ನಿನಗೆ, ಸಾಕಾಕಿಲ್ಲ ಅಷ್ಟು ಅಂದಿರೋದು. ಯಾಕೆ ಕಡೆ ತಗೊಂಡು ಕಿತ್ತೋಗಂಗೆ ಹೊಡೆದಿದ್ರೆ ಸರಿಯಾಗಿರೋದು, ಆಗ್ಲಾರು ಬುದ್ಧಿ ಕಲಿವೆ ನೀನು.
ಏ ಹೋಗ್ ಮರೆಯೇ ಹೋಗು, ನೀನು ಕೊಟ್ಟು ಬುದ್ಧಿ ನೀನು ಕೊಟ್ಟು ಮಾತಾಡ್ತೀನಿ, ನಾನು ಯಾಕೆ ತಕ ನಾನು ನೋಡ್ಕೋಬೇಕು. ಏನು ಹೇಳ್ರು ಒಪ್ಪಲ್ಲ ಒಪ್ಪಲ್ಲ ಎಲ್ಲ ನೀನು, ಏನು ನಿಂಗೆ
ಇನ್ನೇನಂದ್ಲೆ ನೀನು ಎಷ್ಟಾದ್ರೂ ಅಷ್ಟೇ ಈಗ ಹಿಂಗೆ ಅಂತೀಯೇ, ಇನ್ನೊಂದು 4 ದಿವಸ ಆರೆ ಸರಿ ಐತಿಯೇ, ನೀನು ಎತ್ತಾಗ ಉಳ್ಕತೀಯೇ ಅನ್ನೋದು ಒಂದು ಅರ್ಥ ಆಕಿಲ್ಲ. ನಿನ್ನ ಸುದ್ದಿಗೆ ಬಂದವ್ರಿಗೂ ತಲೆ ಕೆಡ್ಸ್ಕೊಡ್ತೀಯ ಅಷ್ಟೇ. ಅದಕ್ಕೆ ನಾನು ಯಾಕೂ ತಲೆಗೆಡ್ಸ್ಕೊಳಕ್ವಲ್ಲ. ಏಯ್ ನೀನು ಕೂಟ ತಲೆಗೆಡ್ಸ್ಕೊಂಡು ಆಮೇಲೆ ನಾವು ಹುಚ್ಚರಾಗಬೇಕಾಯ್ತದೆ ನಿನ್ನ ಮಾತನ್ನ ಕಟ್ಕೊಂಡ್ರೆ.
ಬೇಡ ಹೋಗು, ಯಾವನ್ ತಲೆಗೆಡ್ಸ್ಕೊಳ್ಳೋದು ಬೇಡ, ಎಂಥದ್ದು ಬೇಡ. ಅಯ್ಯ ಅದೊಳ್ಳೆ ಸರಿ ಆಯಿತು, ಯಾವನ್ ಕಟ್ಕೊಂಡು ನನಗೇನು ಬಿಡು. ಏ ನನ್ನ ಮಗ ನನ್ನ ಸೊಸೆ ನನ್ನೇನು ಇರ್ಬೇಡ ಕಣತ್ತೆ, ಮನೆ ಬಿಟ್ಟು ಹೋಗು, ನಾವು ಮಾಡೋಕ್ಕಾಗಿಲ್ಲ ಅಂತಂದಿದ್ದಾರೆ. ನೀನು ಮಾಡಬೇಕಾಗಿಲ್ಲ, ನಿನ್ನ ಮಗಳು ಮಾಡಬೇಕಾಗಿಲ್ಲ, ನನಗೆ ಹೋಗು.
ಓ ಸರಿ ಸರಿ ಆಯಿತು, ಮಾಡಿಸ್ಕೊ ನಿನ್ನ ಮಗ ಸೊಸೆ ಕೈಲಿ, ನಾನು ಬೇಡ ಅಂತಾನೆ. ನಾನು ಹೇಳೋದು ಅದೇ ತಾನೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.